ಚೆನ್ನಾಗಿ ತೊಳೆದಂಥ ಮರಗೆಣಸನ್ನು ಒಂದು ಪಾತ್ರೆಯಲ್ಲಿ ಹಾಕಿ ಅದಕ್ಕೆ ಉಪ್ಪು, ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿಕೊಳ್ಬೇಕು ಹಾಗೂ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಮುಚ್ಚಿ ಒಂದು ಆರೇಳು ನಿಮಿಷಗಳ ಕಾಲ ಬೇಯಿಸಿಕೊಳ್ಬೇಕು. ಈಗ ಆರು ನಿಮಿಷ ಆಗಿದೆ. ಇನ್ನೂ ಒಂದು ಚೆನ್ನಾಗಿ ಬೇಯಲಿಲ್ಲ, ಇನ್ನೂ ಒಂದು ಐದು ನಿಮಿಷಗಳ ಕಾಲ ಹೀಗೆ ಇದೇ ರೀತಿ ಬೇಯಿಸಿಕೊಳ್ತಾ ಇದ್ದೇನೆ. ಮುಚ್ಚಳ ಮುಚ್ಚಿ ಐದು ನಿಮಿಷ, ಇನ್ನೊಂದು ಐದು ನಿಮಿಷಗಳ ಕಾಲ ಬೇಯಿಸಿಕೊಳ್ತಾ ಇದ್ದೇನೆ. ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ಇದರ ಉಪ್ಪು ಸರಿಯಾಗಿದೆ ಅಂತ ನೋಡಿಕೊಳ್ಬೇಕು. ಅದರ ಉಪ್ಪು ಸರಿಯಾಗಿದೆ. ಈಗ ಎಕ್ಸ್ಟ್ರಾ ಇದ್ದ ನೀರನ್ನು ಬಸಿದುಕೊಳ್ಬೇಕು. ಎಕ್ಸ್ಟ್ರಾ ಉಳಿದಂಥ ನೀರನ್ನು ಬಸಿದು, ಇದರಲ್ಲಿ ಪಿತ್ತಿನಂಶ ಇದ್ದರೆ ಈ ನೀರಿನಲ್ಲಿ ಹೋಗ್ತದೆ. ಆದ ಕಾರಣ ಮೊದಲಿನವರೊಂದು ಹೇಳಿಕೆ, ಅದ ಅದೇ ಪ್ರಕಾರ ಈ ನೀರನ್ನು, ಎಕ್ಸ್ಟ್ರಾ ನೀರನ್ನು ಬಸಿದುಕೊಳ್ಳೋಣ. ಸ್ವಲ್ಪ ತೆಂಗಿನ ತುರಿ ಹಾಕಿ ಮಿಕ್ಸ್ ಮಾಡಿ ಬಿಸಿ ಹಾಕಲಿಡೋಣ. ತೆಂಗಿನ ತುರಿ ಹಾಕಿ ಅದನ್ನು ಸಣ್ಣ ಉರಿಯಲ್ಲಿಟ್ಟು ಇನ್ನೊಂದು ಒಲೆಯಲ್ಲಿ ಒಗ್ಗರಣೆಗಾಗಿ ಒಂದು ಸಣ್ಣ ಬಾಣಲೆ ಇಟ್ಟು ಸ್ವಲ್ಪ ತೆಂಗಿನೆಣ್ಣೆ, ಅದು ಬಿಸಿಯಾದಾಗ ಸಾಸಿವೆ, ಕತ್ತರಿಸಿಟ್ಟಂತಹ ಕಾಯಿಮೆಣಸು, ಕರಿಬೇವಿನ ಸೊಪ್ಪು, ಸ್ವಲ್ಪ ಜೀರಿಗೆ ಹುಡಿ, ಒಳ್ಳೆ ಸ್ಮೆಲ್ ಕೊಡ್ತದೆ. ಕತ್ತರಿಸಿದಂಥ ಒಂದು ಒಣಮೆಣಸಿನಕಾಯಿ, ಸ್ವಲ್ಪ ಇಂಗು ಹಾಕಿ ಒಳ್ಳೆ ಫ್ರೈ ಆದಾಗ ಗೆಣಸಿನ ಬಾಜಿಯ ಮಿಶ್ರಣಕ್ಕೆ ಹಾಕಿಕೊಳ್ಳೋಣ. ಈಗ ಗ್ಯಾಸನ್ನು ಆಫ್ ಮಾಡಿ ಮಿಕ್ಸ್ ಒಗ್ಗರಣೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಈಗ ನಮ್ಮ ಬಿಸಿ ಬಿಸಿ ಮರಗೆಣಸಿನ ಬಾಜಿ ಸವಿಯಲು ಸಿದ್ಧ. ನಮ್ಮ ಕೇರಳ ಸ್ಟೈಲ್ ಕಪ್ಪ ಬಾಜಿ ರೆಡಿ.